Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತ್ತೊಂದು ಅಚ್ಚರಿ, ಬಿಹಾರ ಸಚಿವ ನಿತೀಶ್ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ. ಹೊಸ ತಲೆಮಾರಿಗೆ ಪಟ್ಟ, ಕಾರ್ಯಾಧ್ಯಕ್ಷನಿಗೆ ಪ್ರಧಾನಿ ಶುಭಾಶಯ, ಮುಂದೆ ಅಧ್ಯಕ್ಷ ಸ್ಥಾನ. ಹುದ್ದೆ ಸಿಕ್ಕಿದ್ರೆ ಕಿರಿಯ ಮೊದಲ ಬಿಹಾರಿ ಅನ್ನುವಂಥ ಪಟ್ಟವನ್ನು ಕೂಡ ಪಡ್ಕೊಳ್ತಾರೆ. ಅಚ್ಚರಿಯ ವಿದ್ಯಮಾನವೊಂದರಲ್ಲಿ ಬಿಹಾರ ಸಚಿವ nitin nabin 45 ವರ್ಷ ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರನ್ನಾಗಿ ಭಾನುವಾರ ನೇಮಕ ಮಾಡಲಾಗಿದೆ. ಬಿಜೆಪಿ ಸಂಸದೀಯ ಮಂಡಳಿ ಈ ಘೋಷಣೆಯನ್ನ ಮಾಡಿರುವಂಥದ್ದು. ಹಾಲಿ ಅಧ್ಯಕ್ಷ ಜೆಪಿ ನಡ್ಡಾ ಅವರ ಅವಧಿ ಈಗಾಗಲೇ ಮುಗಿದಿದ್ದು ಅವರ ಉತ್ತರಾಧಿಕಾರಿ ನೇಮಿಸಲಾಗುವುದು ಅಂತ ಭಾವಿಸಲಾಗಿತ್ತು. ಆದರೆ ನಡ್ಡಾ ಅವರ ಅಧೀನದಲ್ಲಿ ಈಗ ಕಾರ್ಯಾಧ್ಯಕ್ಷರನ್ನ ಬಿಜೆಪಿ ನೇಮಿಸಿರುವುದು ಅಚ್ಚರಿಯನ್ನ ಮೂಡಿಸ್ತಾ ಇದೆ. ಇನ್ನು ತಳಮಟ್ಟದ ನಾಯಕನಿಗೆ ಮನ್ನಣೆಯನ್ನ ನೀಡಲಾಗಿರುವಂಥದ್ದು ಸಹಜವಾಗಿ ಖುಷಿ ತರಿಸ್ತಾ ಇದೆ ಅಂತ ಪ್ರತಿಕ್ರಿಯೆಯನ್ನ ಕೊಡ್ಲಾಗ್ತಾ ಇದೆ. ಬಿಜೆಪಿಲಿ ಯಾವಾಗಲೂ ಹಾಗೆ ಎಲ್ಲೋ ಇರುವಂತ ಅಥವಾ ತಳಮಟ್ಟದ ನಾಯಕರನ್ನ ಬೆಳೆಸುವಂತ ಕಾರ್ಯಕ್ಕೆ ಮುಂದಾಗುವಂಥದ್ದು ಈಗಲೂ ಕೂಡ ಅದೇ ಆಯ್ಕೆ ಮಾಡಿರೋದು ಖುಷಿ ಆಗ್ತಾ ಇದೆ. ಅಂದ್ರೆ ಕಾರ್ಯಕರ್ತರು ಈ ಒಂದು ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಯಾವುದೋ ಒಂದು ಕುಟುಂಬಕ್ಕೆ ಸೀಮಿತವಾಗಿರ್ದೇನೆ ಮಾಡ್ತಾ ಇಲ್ಲ ಅನ್ನೋದು. ಬಿಜೆಪಿ ನಾಯಕ ನಬೀನ್ ಮತ್ತು ಕಿಶೋರ್ರ ಪುತ್ರ ವಿದ್ಯಾರ್ಥಿಯಾಗಿದ್ದಾಗ ಬಿಜೆಪಿಯ ಸಂಪರ್ಕಕ್ಕೆ ಬರ್ತಾರೆ. 2000ರಲ್ಲಿ ರಾಜಕೀಯಕ್ಕೆ ಪದಾರ್ಪಣೆ ಮಾಡ್ತಾರೆ. 26ನೇ ವಯಸ್ಸಿನಲ್ಲಿ ಮೊದಲ ಸಲ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಪಟನಾದ ಬಂಕೀಪುರದಿಂದ 5 ಬಾರಿ ಶಾಸಕರಾದಂಥ ದಾಖಲೆ ಇವರಿಗಿದೆ. ತಳಮಟ್ಟದ ಕಾರ್ಯಕರ್ತರ ಜೊತೆಗೆ ಪ್ರಬಲವಾದಂಥ ನಂಟನ್ನು ಕೂಡ ಇವರು ಇಟ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಇವರನ್ನ ಆಯ್ಕೆ ಮಾಡಿರುವಂಥದ್ದು ಸಹಜವಾಗಿ ಎಲ್ರಿಗೂ ಹರ್ಷ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪರಿಶ್ರಮಿ ಕಾರ್ಯಕರ್ತ ಅನ್ನುವಂಥದ್ದನ್ನು ಅವ್ರು ಹೇಳಿರುವಂಥದ್ದು. nitin ಪರಿಶ್ರಮಿ ಕಾರ್ಯಕರ್ತ, ಸಂಘಟನೆಯಲ್ಲಿ ಅನುಭವ ಹೊಂದಿರುವಂಥ ಇವರು ಜನರ ಆಕಾಂಕ್ಷೆ ಈಡೇರಿಸೋಕೆ ಕೆಲಸ ಮಾಡಿದ್ದಾರೆ. ಅವರ ಸಮರ್ಪಣೆ ಮುಂಬರುವ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸುವಂಥ ವಿಶ್ವಾಸ ಇದೆ ಅನ್ನುವಂಥದ್ದನ್ನು ಕೂಡ ಅವರು ಇದೇ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಸೊ ಅಲ್ಲಿಗೆ ಅಧ್ಯಕ್ಷರು ಬದಲಾವಣೆ ಆಗುತ್ತೆ ಅಥವಾ ಅಧ್ಯಕ್ಷರ ಹೆಸರನ್ನ ಅನೌನ್ಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಒಂದು ಅಚ್ಚರಿಯ ಬೆಳವಣಿಗೆ ಆಗಿರುವಂಥದ್ದು, ಕಾರ್ಯಾಧ್ಯಕ್ಷರ ಆಯ್ಕೆ ಮಾಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಏನು ಆಯ್ತು ಅಂತ ನೋಡ್ಬೇಕಾಗತ್ತೆ. ಅದಲ್ಲದೆ ನಮ್ಮ ರಾಜ್ಯದಲ್ಲಿ ಬೇರೆ ಕಾಯ್ಕೊಂಡು ಕೂತಿದ್ರು ಬಿಜೆಪಿ ಅವರು, ಏನಾಗುತ್ತೆ ಏನಾಗತ್ತೆ ಅಂತ, ಅಯ್ಯೋ ಬದಲಾವಣೆ ಆಗತ್ತೆ ಅಂತ ಅನ್ಸುತ್ತೆ ಅಂತೆಲ್ಲ ಕಾಯ್ಕೊಂಡು ಕೂತಿದ್ರು. ಬಟ್ ಇಲ್ಲಿದು ಯಾವಾಗ ನಿರ್ಧಾರ ತೆಗೆದುಕೊಳ್ತಾರೆ, ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೆ, ಏನೇನು ಆಗತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ರಾಜ್ಯ ಬಿಜೆಪಿಯ ನಾಯಕರುಗಳು ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ, ಆದಷ್ಟು ಬೇಗ ಬದಲಾವಣೆ ಆಗಬೇಕು, ಆದಷ್ಟು ಬೇಗ ಬದಲಾವಣೆ ಆಗಬೇಕು ಅಂತ. ನಿನ್ನೆ ಅನೌನ್ಸೇ ಮಾಡ್ಬಿಡ್ತಾರೆ ಅನ್ನುವಂಥ ನಿರೀಕ್ಷೆನ ಇಟ್ಕೊಂಡು ಕಾಯ್ತಾ ಇದ್ರು.